ಐದನೇ ತರಗತಿ.
ಒಂದನೇ ಕ್ಲಾಸ್. ಎಷ್ಟು ಎಷ್ಟು ಎಷ್ಟಿನ ಮಟ್ಟ ಐತಿ? ಒಂದು
ಒಂದರಿಂದ ಏಳರ ತನಕ.
ಒಂದರಿಂದ ಏಳು ತನಕ. ನಿಮಗೆಲ್ಲ ಹಾಲು ಗೀಲು ಎಲ್ಲ ಕೊಡ್ತಾರೇನವ? ಬಾಳೆಹಣ್ಣು ದಿನ ಕೊಡ್ತಾರ? ಇಲ್ಲಿದ್ರೆ ಏನಾದರೂ ಯಾವಾಗ ಕೊಡ್ತಾರೆ?
ದಿನ ಕೊಡ್ತಾರೆ ಸರ್. ದಿನ ಕೊಡ್ತಾರೆ.
ಯಾರಿಗೆ ಎದೆ ಬೀಳ್ಬಾರ್ದು, ಇದ್ದಂಗೆ ಇದ್ದಂಗೆ ಹೇಳ್ರಿ ಅಷ್ಟೇ. ಹಾಂ,
ದಿನ ಕೊಡ್ತಾರೆ.
ದಿನ ಕೊಡ್ತಾರ? ಮೊಟ್ಟೆ ಅದು ಯಾವಾಗ ಕೊಡ್ತಾರ?
ಕೊಡ್ತಾರೆ ಸರ್. ದಿನ ಕೊಡ್ತಾರೆ. ಶನಿವಾರ ಒಂದೇ ಬಿಡ್ತಾರೆ.
ಮೂರು ಶನಿವಾರ ಒಂದು ಬಿಟ್ಟು ಕೊಡ್ತಾರಾ? ಓಕೆ, ಚೆನ್ನಾಗಿ ಓದ್ತಿದ್ರಾ? ಎಲ್ಲ ಸಾರರ್ಸು ಟೀಚರ್ಸ್ ಎಲ್ಲ ಚೆನ್ನಾಗಿ ಓದ್ತಾರಾ? ಚೆನ್ನಾಗಿ ಹೇಳ್ಕೊಡ್ತಾರಲ್ಲ ಎಲ್ಲರೂ? Okay, thank you.
ಹೌದು ಸರ್.
ಎಷ್ಟನೇ ಕ್ಲಾಸ್ ಮಾಡೋದು? ಸೆವೆಂತ್. ಎಷ್ಟಿದೆ ಟೋಟಲ್ ಸ್ಟ್ರೆಂತ್? ಫೋರ್ಟೀನ್. ಎಲ್ಲ ನಿಮಗೆ ಡೈಲಿ ಹಾಲು ಕೊಡ್ತಾರೆ ನಾವು? ಬಾಳೆಹಣ್ಣು, ಮೊಟ್ಟೆ ಯಾವ ದಿವಸ ಕೊಡೋಂಗಿಲ್ಲ? ಹಾಂ,
ಶನಿವಾರ ಬಾಳೆಹಣ್ಣು ಕೊಡ್ತಾರೆ ಸರ್.
ಶನಿವಾರ ಕ್ಯಾನ್ಸಲ್ ಮಾಡಿ ಬಾಳೆಹಣ್ಣು ಮೊಟ್ಟೆ ಕೊಡ್ತಾರೆ ಆ ದಿವಸ.
ಹ್ಞೂ, ಶನಿವಾರ ಕೊಡ್ತಾರೆ ಸರ್ ಬಾಳೆಹಣ್ಣು.
ಬಾಳೆಹಣ್ಣು ಕೊಡ್ತಾರೆ. ಹ್ಞೂ, ಏನಾದರೂ ಸಮಸ್ಯೆ ಐತೆ ನಿಮಗೆ ಇಲ್ಲಿ?
ಇಲ್ಲ
ಎಲ್ಲ ಸ್ವಚ್ಛತೆ ಇದೆ? ಬಾತ್ರೂಮ್ ಗೀತ್ರೂಮ್ ಎಲ್ಲ ಎಲ್ಲ ಇದಾವ ನಿಮಗೆ? ಏನಾದರೂ ಟೀಚರ್ಸು ಸಾರ್ಸ್ ಏನಾದರೂ ಬೈಯೋದು ಹೊಡೆಯೋದು ಆ ಥರ ಏನಾರು ಮಾಡ್ತಾರಾ?
ಇಲ್ಲ ಸರ್.
ಹೊಡಿತಾರ, ತಪ್ಪು ಮಾಡಿದ್ರೆ ಹೊಡಿತಾರೆ, ಮತ್ತೆ ಹೊಡ್ಸ್ಕೋಬೇಕು, ಚೆನ್ನಾಗಿ ಓದಬೇಕು. ಹ್ಞೂ, ಏನೋ ಸಮಸ್ಯೆ ಇದ್ದರೆ ಹೇಳ್ರಿ ನಿಮಗೆ, ಓಕೆನಾ? Okay, thank you.
ಅನ್ನ ಅನ್ನ ಸಾಂಬಾರು.
ಅನ್ನ ಸಾಂಬಾರ ಡೈಲಿ ಏಳು ದಿವಸ ಅನ್ನ ಸಾಂಬಾರಮ್ಮ?
ಇಲ್ಲ, ಬುಧವಾರ ಚಿತ್ರಾನ್ನ, ಶನಿವಾರ ಉಪ್ಪಿಟ್ಟು, ಗೋಧಿ ನುಚ್ಚು.
ಶನಿವಾರ ಉಪ್ಪಿಟ್ಟು, ಬುಧವಾರ ಇನ್ನು ಉಳಿದ ದಿವಸ ಎಲ್ಲ ಅನ್ನ ಸಾಂಬಾರು.
ನಾಲ್ಕು ದಿನ ಅನ್ನ ಸಾಂಬಾರು.
ಹ್ಞೂ, ಎಲ್ಲ ದಿನ ಕೊಡ್ತಾರ ಅಣ್ಣ?
ಹ್ಞೂ ಹುಡುಗರು.
ಕೊಡ್ತಾರಲ್ಲ, ಹಂಗೇನು ಸಮಸ್ಯೆ ಇಲ್ಲ.
ಹ್ಞೂ.
ಹ್ಞೂ, ಏನು ನೀರಿನ ಸಮಸ್ಯೆ?
ನೀರಿಂದು ಸಮಸ್ಯೆ ಇದ್ದಂಗೆ ಐತೆ ನೋಡಿ.
ಇವ್ರು ಕುಡಿಯೋಕೆ ನೀರಲ್ಲಿ ಇವ್ರಿಗೆ ಇದೇನಾ?
ಹ್ಞೂ, ಇದಾಗಿರ್ಬೇಕು ಮೋಸ್ಟ್ಲಿ.
ಸ್ಟಾಪ್ ಮಾಡ್ತಾರೆ.
ಎಸ್, ಏಳು ಜನ, ನಾಲ್ಕು ಪರ್ಮನೆಂಟ್, ಮೂ ನಾಲ್ಕು ಪರ್ಮನೆಂಟು, ಮೂವರು
ನಾಲ್ಕು ಪರ್ಮನೆಂಟ್, ಮೂವರು ಗೆಸ್ಟು.
ಗೆಸ್ಟ್. ಎರಡು ಗೆಸ್ಟು ಇವು ಗೌರ್ಮೆಂಟಿನವು, ಒಂದು ಕಂಪ್ನಿಯಿಂದ ಕೊಟ್ಟರು
ಹಾಂ, ಕಂಪ್ನಿಯಿಂದ ಹೋದ. ಇವಾಗ ನಾಲ್ಕು ಜನ ಪರ್ಮನೆಂಟಾ?
ಪರ್ಮನೆಂಟ್.
ಅಂದರೆ ಯಾವ ಕ್ಲಾಸಿಗೆ ಮಾಡ್ತಾರೆ?
ಎರಡು ಖಾಲಿ, ಎರಡು ಖಾಲಿ
ಖಾಲಿ ಇದೆಯಾ?
ಎರಡು ಖಾಲಿ ಹುದ್ದೆಗೆ ಗೌರ್ಮೆಂಟ್ ಗೆಸ್ಟ್ ಕೊಟ್ಟಿದ್ದಾರೆ.
ಹಾಂ,
ನೀರಿಂದು ಹೆಂಗೆ ಸರ್?
ಇವಾಗ ಇನ್ನೂ ಮೂರು ಅಲ್ಲ ಸರ್.
ನಲ್ಲಿ ಗಿಲ್ಲಿ ಇಲ್ಲ.
ನೀರಿಂದು ನಲ್ಲೇ ಮಾಡಿಸಿದ್ವಲ್ಲ, ಏನು ಮಾಡ್ತಾರೆ ಗೊತ್ತಾ? ಪೈಪ್ ಹಚ್ತಾರೆ, ಪೈಪ್ ಹಚ್ಚಿ ಅದನ್ನ ಮೋ ಕಿತ್ತು ಬಿಡ್ತಾರೆ.
ಹ್ಞೂ
ಅದಕ್ಕಾಗಿ ನೀರು ನಮಗೆ ಎಷ್ಟು ವ್ಯವಸ್ಥೆ ಬೇಕು ಅಷ್ಟು ಬಿಟ್ಟಾರಲ್ಲ, ಅದ್ರಾಗ ಹಿಡ್ಕೊಂಬರ್ತೇವೆ.
ಹ್ಞೂ
ನಲ್ಲಿ ಮಾಡಿಸಿದ್ರೆ ಅಲ್ಲಿ ಅವ್ರ ಪೈಪ್ ಹಚ್ತಾರೆ, ಇವ್ರ ಪೈಪ್ ಹಚ್ಚಿ ಕೇಳೋದೇ ಇಲ್ಲ.
ಹ್ಞೂ
ಆಮೇಲೆ ಸಾಯಂಕಾಲ ಶಾಲೆ ಬಿಟ್ಟ ಮೇಲೆ ಕ್ರಿಕೆಟ್ ಆಡಕ್ಕೆ ಬರ್ತಾರಲ್ಲ, ಎಲ್ಲ ಮುರಿದೊಟ್ಟು ಹೋಗ್ಬಿಡ್ತಾರೆ.
ಹ್ಞೂ
ಅದಕ್ಕೆ ಅದನ್ನ ಸ್ವಲ್ಪ ಲೂಸ್ ಮಾಡಿಸೇವಿ, ಅದ್ರಾಗೆ ಆಗ್ತವೆ.
ಅಲ್ಲ, ಅದೇ ಊರಾಗ ಇರೋದು ಅದೇ ಸಮಸ್ಯೆ ಅದ.
ಕೂತ್ಕೋ ಬಾರಪ್ಪ.
ಬಾಳೆಹಣ್ಣು ಯಾವಾಗ ಕೊಡ್ತೀರಿ ಸರ್?
ಸೋಮವಾರದಿಂದ ಶನಿವಾರದವರೆಗೆ ಮೊಟ್ಟೆ ಬಾಳೆಹಣ್ಣು ಕೊಡ್ತೇನೆ.
ಹ್ಞೂ
ಮೊಟ್ಟೆ ತಿನ್ನೋರಿಗೆ ಮೊಟ್ಟೆ, ಬಾಳೆಹಣ್ಣು ತಿನ್ನೋರಿಗೆ ಬಾಳೆಹಣ್ಣು.
ಹ್ಞೂ ಹ್ಞೂ
ಯಾರ ಮನೆ ನೀನು?
ನಾನು ಇಲ್ಲೇ ನಾಯಕರ ಗುಂಪು.
ಇದ್ರ ಗುಂಪು ಅಂದರೆ ನಮ್ಮ
ತಳಾರ ಈ ವೆಂಕಟೇಶ್ ಅದ, ವೆಂಕಟೇಶ್ ಮಾಮ, ಮೈಲಪ್ಪ ಮಾಮ. ಹ್ಞೂ
ಮೀಸಿ ವೆಂಕಟೇಶ್ ಮಗ ಏನು ನೀನು?
ಅವರ ತಂಗಿ ಮಗ.
ತಂಗಿ ಮಗ.
ಅದು ಸ್ವಲ್ಪ ಹೆಂಗೆ ಐತೆ ವಿಚಾರ ಮಾಡ್ಕೊಂಡು ಹೋಗೋಣ ಅಂತ.
ಏನು ಮಾಡ್ತೀನಿ ನೀನು?
ನಂದು ತ್ರೀ ಇಯರ್ಸ್ I T ಆಗಿದೆ, ತ್ರೀ ಇಯರ್ಸ್ ಡಿಗ್ರಿ ಆಗಿದೆ, ಪೊಲಿಟಿಷಿಯನ್ ಅಂತ ಹ್ಞೂ ಅದು ಹೆಂಗೆ ಅಂತ ಸ್ವಲ್ಪ ಚೆಕ್ ಮಾಡಿ.
ಹೌದಾ? ಏ ನೋಡಿ
ಓಕೆ, thank you sir. ಹಂಗೆ ಹೋಗ್ಬರ್ತೀನಿ ನಾನು.
ಕೂತ್ಕೋ ಕೂತ್ಕೋ, ಚಾಯ್ ಆಗ್ತದೆ, ಟೀ ಕುಡ್ದು ಹೋಗಂತ.
ಇಲ್ಲ, ಹಂಗೆ ಹಂಗೆ ಅಲ್ಲ, ಹೋಗ್ಬರ್ತೀನಿ ನಾನು ಶೌಚಾಲಯ.
ಹೋಗಿ ಬಂದೆ ಅಲ್ಲ ಈಗ
ಅಲ್ಲ, ಶೌಚಾಲಯ ಹತ್ರ ಹೋಗ್ಬರ್ತೀನಿ.
ಶೌಚಾಲಯ ತಗೊಂಡು ಬರ್ತೀಯ?
ಹ್ಞೂ, ಅಲ್ಲ ಸ್ವಲ್ಪ ನೋಡ್ಕೊಂಡು. ಇದು ಸಿದ್ದಾಪುರದಲ್ಲಿ ಸ್ಕೂಲು, ಇದು ಶೌಚಾಲಯ ಅಂತ. ಇದು ಒಂದಾಗಿದೆ. ಬಾ ಇಲ್ಲಿ ಬಾ. ಶೌಚಾಲಯ ಒಂದು ನೀಟಾಗಿ ಇಲ್ಲ, ಅದೊಂದೇ ಶೌಚಾಲಯ. ಅದು ಯಾರಿಗೆ ಅಂದರೆ ಅದು ಶಿಕ್ಷಕರಿಗೆ ಮಾತ್ರ, ಟೀಚರ್ಸಿಗೆ ಮಾತ್ರ. ಇವಾಗ ನಮ್ಮ ಮಕ್ಕಳು ಎಲ್ಲಿ ರೀಚಾರ್ಜ್ ಮಾಡಬೇಕು ನೋಡಿರಿ, ಸಮಸ್ಯೆ ನೋಡಿರಿ. ಇಲ್ಲಿ ಪಾಸ್ ಮಾಡೋಕ್ಕಿಲ್ಲ, ಎಲ್ಲಿ ಮಾಡ್ತಾರೆ ಹುಡುಗರು? ನಮ್ಮ ಹೆಣ್ಮಕ್ಳು ಜನ ಎಲ್ಲಿ ಮಾಡ್ತಾರೆ? ಹ್ಞೂ ನೋಡಿರಿ, ನೀರು ಬಂದಿದ್ದೇವೆ, ಕ್ಲೀನ್ ಮಾಡಿಲ್ಲ. ಹ್ಞೂ ಒಂದು ಶೌಚಾಲಯ ಅಂದ ಇದೆ, ಬಟ್ ಅದು ಯಾರಿಗೆ ಅಂದರೆ ಅವ್ರ ಶಿಕ್ಷಕರಿಗೆ ಮಾತ್ರ ಅದು ಉಪಯೋಗಿಸ್ಕೊಂತಾರೆ ಅಷ್ಟೇ. ನಮ್ಮ ಸ್ಟೂಡೆಂಟ್ಸ್ಗೆ ಎಂಬುದು ಇಲ್ಲಿ ಏನು ಇಲ್ಲವೇ ಇಲ್ವ. ಹೊರಗಡೆ ಹೋಗ್ಬೇಕು ಜನಗಳು. ಎಲ್ಲಿ ನಮ್ಮ ಸ್ಕೂಲ್ ಹುಡುಗರೆಲ್ಲ ಹಳ್ಳಿ ಇದೆಯಲ್ಲ, ಹಳ್ಳಿ ತಲೆ ಹೋಗ್ಬೇಕು, ಹಳ್ಳಿ ತಲೆ ಬರಬೇಕು. ಇದು ಸಿದ್ದಾಪುರ ಗ್ರಾಮದಲ್ಲಿ ಇರೋ ಸಮಸ್ಯೆ. ಸ್ಕೂಲ್ ಪ್ರೈಮರಿ ಸ್ಕೂಲ್ ಅಂತ, ನಮ್ಮ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಿದ್ದಾಪುರ ಗ್ರಾಮ. ಆ ಬೋರ್ಡ್ ನೋಡ್ತಾವೆ, ಜೂಮ್ ಮಾಡಿ.